ಹಾ,
ಅದು ಮೊಬೈಲ್ ಎಲ್ಲ ಒಂದು.
ಇದ್ಯಾವುದು ಚೌಡಿನಾ? ದೇವರೇ ಅಮ್ಮನವರೇ ಕಾಪಾಡಪ್ಪ. ಹೌದು, ಚಿತ್ರ ಇದೆ ನೋಡಿ ಮಧ್ಯದಲ್ಲಿ, ಕಾಣುತ್ತಾ?
ಹ್ಮ್ ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಕಾಣುತ್ತೆ.
ಇಮ್ಯಾಜಿನೇಷನ್ ಅಲ್ಲ, ಕೆತ್ತಿದ್ ಕಾಣ್ತಿದ್ಯಲ್ಲ.
ಒಂದು ಬಾಡಿ ಶೇಪ್ ಕಾಣ್ತಿದೆ ಅಷ್ಟೆ.
ಅಲ್ಲ, ಅಲ್ಲೊಂದು ಹಿಂಗೆ ಕಾಣ್ತಿದೆ ನೋಡಿ ಮಧ್ಯದಲ್ಲಿ.
ಕೈ ಹಿಂಗಿರೋದೊಂದು ಕಾಣ್ತಿದೆ, ಹೊಟ್ಟೆ, ತಲೆ.
ಹಾಂ, ನಂಗೆ ಹೊಟ್ಟೆ ಕಾಲು ಎರಡೇ ಕಾಣ್ತಿದೆ. ಓ, ಇದು ಚೌಡಿಯಾ? ಕಲ್ಲಲ್ಲಿ ರೌಂಡ್ ಕಟ್ಟಿರೋ ಚಂದ ಇದೆ ಅಲ್ಲ.
ನೀನು ಇಮ್ಯಾಜಿನೇಷನ್ ಸ್ಕೆಚ್ ಬರೀ ಕಾಣ್ತಿದೆ.
ಅವ ಇದು ಆ ಹಿಂಗೆ ಹೊಳೆಗೆಲ್ಲ ಚೌಡಿ ಬನ ಮುಂದೆ ಹಂಗೆ ಮುಂದೆ ಹೋಗೋದಾ? ಸೋಮನ್ ತಾತ ಎಲ್ಲಿ? ಇಲ್ಲಿ ಈಗ ಚೌಡಿ ಬನ ಅಂದ್ರೆ ಅಲ್ಲ, ಚೌಡಿ ಬನ ಅಂದ್ರೆ ಅದೇ ತಾನೇ ಅಲ್ಲಿ ದೇವಸ್ಥಾನ ಮುಂದೆ ಬಂದ ತಕ್ಷಣ ಒಂದು ಸಣ್ಣದೊಂದು ಇದೆಯಲ್ಲ,
ಏ ಇದೇರ್ಬೇಕು ಕಣ.
ಅದು ಲೆಫ್ಟಿಗೆ ಹೋಗ್ಕೊಂಡು ದಾರಿ ಇದೆ.
ಏ ತುಂಬ ದೂರ ಇದೆ ಕಣ, ಇಲ್ಲ ತೋಟ ಬಂತ ಇಲ್ಲಿ ಸಂಖ್ಯೆ ತೋಟ.